Hello everyone, welcome back to my channel. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ನಾವಿವತ್ತು ಹೊಸ ವರ್ಷದ ದಿನ ಎಲ್ಲಾದರೂ ಹೊರಗಡೆ ಹೋಗಬೇಕಲ್ವ, ಅದಕ್ಕೋಸ್ಕರ ಇವತ್ತು ನಾವು max ಮೂವಿಗೆ ಹೋಗ್ತಾ ಇದ್ದೀವಿ. ಅದು ನನ್ನ ಫೇವ್ರೇಟ್ ಹೀರೋ ಸುದೀಪ್ ಸರ್. ಮತ್ತು ನನ್ನ ಮಗನಿಗೆ ಇದೇ ಫಸ್ಟ್ ಮೂವಿ ಬಿಗ್ ಸ್ಕ್ರೀನಲ್ಲಿ ತೋರಿಸ್ತಾ ಇರೋದು. ನನ್ನ ಫೇವ್ರೇಟ್ ಹೀರೋ ಇದ್ದಿದ್ದರಿಂದ ಇವನಿಗೆ max ಮೂವಿನೇ ತೋರಿಸ್ತಾ ಇದ್ದೀವಿ. ಬಟ್ 2 ವರ್ಷದಿಂದ ಅವನನ್ನ ಮೂವಿ ಯಾವುದಕ್ಕೂ ಕರ್ಕೊಂಡು ಹೋಗಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ಹೊಸ ವರ್ಷದ ದಿನ ಹೊಸ ನೆನಪುಗಳು ಉಳ್ಕೊಳ್ಳೋದಕ್ಕೋಸ್ಕರ ನಾವು ಇವನಿಗೆ max ಮೂವಿನ ತೋರ್ಸೋಕೆ ಹೋಗ್ತಾ ಇದ್ದೀವಿ. ನಾವು ಮೂವಿನ ಎಲ್ಲಿ ನೋಡ್ತಾ ಇದ್ದೀವಿ ಅಂತಂದರೆ ಗೋಪಾಲನ್ ಆರ್ಕೇಡ್ ಮಾಲಲ್ಲಿ ಬಿಗ್ ಸ್ಕ್ರೀನ್. ಇವನಿಗೆ ಮೊದಲನೇದಾಗಿ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ನೋಡಬೇಕು. ಮತ್ತು ನನಗೂ ಕೂಡ ತುಂಬ ಎಕ್ಸೈಟ್ಮೆಂಟ್ ಆಗಿದೆ, ಯಾವ ಥರ ರಿಯಾಕ್ಷನ್ ಮಾಡ್ತಾನೆ. ಬಟ್ ಇವಾಗ ನಿದ್ದೆ ಬಂದ್ಬಿಟ್ಟಿದೆ, ಹೋಗೋಷ್ಟರಲ್ಲಿ ಸ್ವಲ್ಪ ನಿದ್ದೆ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು, ಅಲ್ಲೋಗಿ ನಿದ್ದೆ ಮಾಡಿಬಿಟ್ರೆ ಇವನ ರಿಯಾಕ್ಷನು ನೋಡೋಕ್ಕಾಗಲ್ಲ, ಅವನ ಎಕ್ಸೈಟ್ಮೆಂಟ್ಸು ನೋಡೋಕ್ಕಾಗಲ್ಲ.
ಇವಾಗ ಹೊರಟಿದ್ದೀವಿ ನಾವು. ಇಲ್ಲಿ ರೋಡೆಲ್ಲ ನೋಡಿ ಎಷ್ಟು ಖಾಲಿ ಇದೆ, ತುಂಬ ಖಾಲಿ ಇತ್ತು. ಮತ್ತೆ ಇಷ್ಟು ದಿನ ನಾವು ಬೇರೆ ದಿನ ಹೋಗ್ಬೇಕಾದ್ರೆ ತುಂಬ ಟ್ರಾಫಿಕ್ ಇರ್ತಿತ್ತು. ಅಲ್ಲಿ ಕೆಂಗೇರಿಗೆ ಹೋಗೋ ಅಷ್ಟರಲ್ಲೇ ಅರ್ಧ ಗಂಟೆನೂ ಹೋಗ್ಬಿಡ್ತಿತ್ತು. ಇವತ್ತು ಬೇಗನೆ ಬಂದಿದ್ದೀವಿ. ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಸ್ವಲ್ಪ ಟ್ರಾಫಿಕ್ ಆಗ್ತಾ ಇತ್ತು, ಬಟ್ ಅಷ್ಟೊಂದು ಟ್ರಾಫಿಕ್ ಇಲ್ಲ ಅಂತಲೇ ಹೇಳ್ಬೋದು. ನ್ಯೂ ಇಯರ್ ದಿನ ಎಲ್ಲ ಊರ್ ಕಡೆ ಅಲ್ಲಿ ಇಲ್ಲಿ ಹೋಗಿರ್ತಾರೆ, ಅದರಿಂದ ರೋಡೆಲ್ಲ ಫ್ರೀ ಇತ್ತು. ಇದೇ ಗೋಪಾಲನ್ ಆರ್ಕೇಡ್ ಮಾಲ್. ಇದು ಸ್ವಲ್ಪ ಚಿಕ್ಕದೇನೆ ಮಾಲ್, ಬಟ್ ನಮಗೆ ಹತ್ರ ಇರೋದ್ರಿಂದ ಇಲ್ಲಿಗೇನೆ ನಾವು ಜಾಸ್ತಿ ಟೈಮ್ ಬಂದಿದ್ದೀವಿ. ಮೂವಿ ಸ್ಟಾರ್ಟ್ ಆಗೋಕೆ ಇನ್ನು 15 ಮಿನಿಟ್ಸ್ ಇತ್ತು, ಅಷ್ಟರಲ್ಲಿ ಬಂದು ಸೇರಿದ್ವಿ. ಮತ್ತೆ ಬೈಕ್ ಪಾರ್ಕಿಂಗ್ ಮಾಡೋಣ ಅಂತ ಹೋಗ್ತಾ ಇದ್ವಿ. ಇದು ಎಷ್ಟು ದೂರ ಇದೆ ಅಂತಂದ್ರೆ, ಮೊದಲೆಲ್ಲ ಈ ಥರ ಇರಲಿಲ್ಲ. ಮುಂದೆಯಿಂದನೇ ಹೋಗ್ಬಿಟ್ಟು ಅಲ್ಲಿ ಪಕ್ಕದಲ್ಲೇ ಪಾರ್ಕಿಂಗ್ ಇತ್ತು, ಅಲ್ಲೇ ಪಾರ್ಕ್ ಮಾಡ್ಬಿಟ್ಟು ಹೋಗ್ತಾ ಇದ್ವಿ. ಈ ಸರಿ ಮಾತ್ರ ಯಾಕೋ ಹಿಂದ್ಗಡೆಯಿಂದ ಸುತ್ಕೊಂಡು ಬರೋ ಥರ ಮಾಡಿಬಿಟ್ಟಿದ್ದಾರೆ. ಅಂದರೆ ಫುಲ್ಲು ರೌಂಡ್ ರೌಂಡ್ ಬರಬೇಕು, ಒಂದು ರೌಂಡ್ ಬರಬೇಕು, ಆ ಥರ ಮಾಡಿದ್ದಾರೆ ಪಾರ್ಕಿಂಗ್ಗೆ. ನೋಡಿ ಇನ್ನೂ ಹೋಗ್ತಾನೇ ಇದೆ. ಇನ್ನೂ ಎಷ್ಟು ದೂರ ಎಷ್ಟು ದೂರ, ಇಲ್ಲೇ ಇಲ್ಲೇ ಅಂತ ಅನ್ಕೋತಾ ಇರ್ತಿದೆ, ಬಟ್ ಇನ್ನೂ ಸ್ವಲ್ಪ ದೂರನೇ ಆಯ್ತು ಅದು. ಬಂದ್ವಿ ನಾವು, ಎಂಟ್ರೆನ್ಸಿಗೆ ಬಂದ್ವಿ. ಇವಾಗ ಇನ್ನೂ ಸ್ವಲ್ಪ ದೂರ ಹೋಗಬೇಕು. ಇಲ್ಲಿ ಟಿಕೆಟ್ ತಗೊಂಡು ನಾನು ಬೈಕಿಂದ ಇಳ್ಕೊತೀನಿ ಇಲ್ಲಿ.
ನೋಡಿ, ಇಳಿಸ್ಬಿಟ್ಟು ನನ್ನ ಬಿಟ್ಬಿಟ್ಟು ಹಸ್ಬೆಂಡ್ ಏನು ಮಾಡ್ತವ್ರೆ ಅಂದರೆ ಮುಂದೆ ಹೋಗ್ಬಿಟ್ಟಿದ್ದಾರೆ. ಎಂಟ್ರೆನ್ಸಲ್ಲಿ ನಾನು ತೋರಿಸಿದ್ನಲ್ಲ, ಅಲ್ಲಿಗೆ ಹೋಗಿದ್ದಾರೆ. ನಾನು ಸಾತ್ವಿಕು ಇಬ್ಬರು ನಡ್ಕೊಂಡು ಹೋಗ್ತಾ ಇದ್ವಿ. ಅಷ್ಟು ದೂರ ಬಂದಮೇಲೆ ಹೇಳ್ತಾರೆ, ಇನ್ನೂ ಇಷ್ಟು ದೂರ ಇತ್ತು ಅಂತ ನಾನು ಅಂದ್ಕೊಂಡಿರ್ಲಿಲ್ಲ, ಅದಕ್ಕೆ ಬಿಟ್ಬಿಟ್ಟು ಬಂದ್ಬಿಟ್ಟೆ ಅಂತ ಹೇಳಿದ್ರು. ಮತ್ತು ಒಳಗಡೆ ಇಲ್ಲಿ ಸಿನಿಮಾ ಹಾಲ್ಗೆ ಹೋಗಬೇಕು ಅಂತಂದರೆ ಎಸ್ಕಲೇಟ್ರಲ್ಲಿ ಹೋಗಬೇಕು, ಬೇರೆ ಯಾವ ಕಡೆಯಿಂದ ಜಾಗ ಇಲ್ಲ ಹೋಗೋದಕ್ಕೆ. ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಅದು ಸೆಕೆಂಡ್ ಫ್ಲೋರಲ್ಲಿದೆ. ಸೆಕೆಂಡ್ ಫ್ಲೋರ್ಗೆ ಹೋಗುವಷ್ಟರಲ್ಲಿ 5 ನಿಮಿಷನೇ ಆಗೋಯ್ತು. ಮತ್ತು ಇನ್ನು 10 ಮಿನಿಟ್ಸ್ ಇತ್ತು. ಇದೇ ನೋಡಿ ಸಿನಿಮಾ ಹಾಲು. ಇಲ್ಲಿ ಏನಂದರೆ ಒಂದು ಸ್ನ್ಯಾಕ್ಸು ಕೂಡ ಒಳಗಡೆ ತಗೊಂಡೋಗೋಕ್ಕೆ ಅವಕಾಶ ಇರಲ್ಲ, ಎಲ್ಲನೂ ಕೂಡ ತೆಗ್ದಿಟ್ಕೊಬಿಡ್ತಾರೆ. ಮತ್ತು ನಾವು ಸಿನಿಮಾ ಮುಗಿಸ್ಕೊಂಡು ಬಂದ ಮೇಲೆ ಬೇಕಾದರೆ ಅದನ್ನು ಕಲೆಕ್ಟ್ ಮಾಡ್ಕೋಬೋದು. ಇಲ್ಲಿ ತುಂಬ ಜನ ಆ್ಯಕ್ಟರ್ಸ್ ಫೋಟೋಗಳನ್ನೆಲ್ಲ ಇಲ್ಲಿ ಹಾಕಿದ್ದಾರೆ. ಇಲ್ಲೂ ಕೂಡ ನಾವು ಸ್ವಲ್ಪ ಹೊತ್ತು ನಿಂತ್ಕೊಂಡು ಫೋಟೋಸ್, ವಿಡಿಯೋಸ್ ಎಲ್ಲ ತಗೊಂಡ್ವಿ. ಮತ್ತು ಇಲ್ಲಿ ನೆಕ್ಸ್ಟ್ ಯಾವ ಸಿನಿಮಾ ರಿಲೀಸ್ ಆಗುತ್ತೆ ಅಂತ ಇಲ್ಲಿ ಸ್ವಲ್ಪ ಒಂದೆರಡು ಕಟೌಟ್ ಹಾಕಿದ್ರು. ಇದು 10th ಜನವರಿಗೆ ರಿಲೀಸ್ ಆಗುತ್ತೆ ಶರಣ್ ಅವ್ರದ್ದು. ಮತ್ತು ಇನ್ನೊಂದು ತೆಲುಗುದು 10ನೇ ರಿಲೀಸ್ ಆಗುತ್ತೆ, ಜನವರಿ 10th. ಅದನ್ನು ಇಲ್ಲಿ ಹಾಕಿದ್ದಾರೆ, ನೋಡ್ತಾ ಇದ್ವಿ. ಫೋಟೋಸ್ ಎಲ್ಲ ತಗೊಂಡು ನಾವು ಒಳಗಡೆ ಹೋಗ್ತೀವಿ. ಅಲ್ಲಿ ಸ್ವಲ್ಪ ಹೊತ್ತು ಆಚೆನೇ ಕೂತ್ಕೊಂಡು ಹೋಗೋಣ, ಸುಮ್ಮನೆ ಏನಕ್ಕೆ ಒಳಗಡೆ ಕೂತ್ಕೊಳ್ಳೋದು 10 ಮಿನಿಟ್ಸ್. ಇವನಿಗೂ ಸಾತ್ವಿಕ್ಕೂ ಕೂಡ ಇಲ್ಲಿ ಚೆನ್ನಾಗಿರುತ್ತೆ ಆಟ ಆಡೋಕ್ಕೆ ಮತ್ತು ಓಡಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ನಾವು ಲಾಸ್ಟ್ ಟೈಮ್ ಬಂದಿದ್ದಾಗ ಇದು ಸ್ವಲ್ಪನೂ ಫ್ರೀನೇ ಇರಲಿಲ್ಲ, ಎಲ್ಲರೂ ಕೂಡ ಕೂತ್ಕೊಬಿಟ್ಟಿದ್ರು. ಕೂತ್ಕೊಳ್ಳೋಕೆ ಎಷ್ಟು ಚೆನ್ನಾಗಿ ಒಂಥರ. ನಾನು ಅವಾಗ ಪ್ರೆಗ್ನೆಂಟ್ ಆಗಿದ್ದೆ, ನನಗೆ ಸ್ವಲ್ಪ ಕೂತ್ಕೊಳ್ಳೋಕೆ ಜಾಗ ಬೇಕಿತ್ತು, ಅದಕ್ಕೆ ಅವಕಾಶನೇ ಇರಲಿಲ್ಲ. ಎಲ್ಲರೂ ಕೂಡ ಫಿಲ್ ಆಗಿಬಿಟ್ಟಿದ್ರು. ಇವಾಗ ಫ್ರೀಯಾಗಿ ಕೂತಿದ್ದೀವಿ ನಾನು ಮತ್ತು ಸಾತ್ವಿಕ್. ಅವನು ಆಟ ಆಡ್ಕೊತ ಇದ್ದ, ಆವಾಗಲೇ ಎದ್ದು ಡ್ಯಾನ್ಸ್ ಕೂಡ ಮಾಡ್ತಾ ಇದ್ದ ಅವನು. ಇವಾಗ ಇಲ್ಲಿ ನೋಡಿ, ಅದೇ ಅಲ್ಲಿ ಹೋಗ್ತಾ ಇದ್ದೀರಲ್ಲ ಅದೇನೆ ಸಿನಿಮಾ ಹಾಲು. ಈ ಕಡೆ ನಾವೇನು ಸ್ನ್ಯಾಕ್ಸ್ ಬೇಕು ಅದನ್ನು ಇವಾಗಲೇ ಕೂಡ ತಗೋಬೋದು, ಮತ್ತು ಇಂಟರ್ವಲ್ಲಲ್ಲೂ ಕೂಡ ತಗೋಬೋದು. ಸಾತ್ವಿಕು ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ಯೋಚನೆ ಮಾಡ್ತಾ ಇದ್ದಾನೆ. ಮತ್ತು ಒಂದ್ಸರಿ ಕೇಳ್ದ, ನಾವು ಎಲ್ಲಿ ಬಂದಿದ್ದೀವಿ ಎಲ್ಲಿ ಬಂದಿದ್ದೀವಿ ಅಂತ ಕೇಳ್ತಾನೆ ಇದ್ದ. ನಾವು ಪಿಕ್ಚರ್ ನೋಡಕ್ಕೆ ಬಂದಿದ್ದೀವಿ ಅಂತ ಹೇಳ್ತಾ ಇದ್ದೆ ಅವನಿಗೆ. ಮತ್ತು ಅವನಿಗೆ ಊಟ ಕೂಡ ಮಾಡಿಸಿರ್ಲಿಲ್ಲ. ಅವನಿಗೆ ಪಾಪ್ಕಾರ್ನ್ ಆದರೂ ತಗೊಳ್ಳೋಣ, ಹಶ್ವಾಗ್ಬಿಡುತ್ತೆ, ಮಧ್ಯೆ ಎಲ್ಲೋ ಹತ್ಬಿಡ್ತಾನೆ, ಒಳಗಡೆ ಕರ್ಕೊಂಡೋದ್ರೆ ಅನ್ನೋ ಭಯದಲ್ಲಿ ಪಾಪ್ಕಾರ್ನ್ ಕೂಡ ತಗೊಂಡ್ವಿ. ಅವನಿಗೆ ಚೀಸ್ ಪಾಪ್ಕಾರ್ನ್ ಅಂತಂದರೆ ತುಂಬ ಇಷ್ಟ, ಅವ್ನ ಫೇವ್ರೇಟ್ ಅದು, ಅದಕ್ಕೆ ಅದನ್ನೇ ತಗೊಂಡ್ವಿ. ಇಂಟರ್ವಲ್ ಅಂತೂ ತಗೊಳ್ಳೋಕ್ಕೆ ಆಗಲ್ಲ, ಇಲ್ಲಿ ತುಂಬ ಕ್ಯೂ ನಿಂತಿರ್ತಾರೆ ಅಲ್ಲಿ ತನಕನೂ. ಅದಕ್ಕೆ ಇವಾಗಲೇ ಒಂದು ತಗೊಂಡ್ರೆ ಆಮೇಲೆ ಸ್ವಲ್ಪ ಬೇಕಿದ್ರೆ ತಗೊಳ್ಳೋದು, ಇಲ್ಲ ಅಂತಂದರೆ ಬೇಡ ಅಂತ ಹೇಳ್ಬಿಟ್ಟು ಒಂದು ಪಾಪ್ಕಾರ್ನ್ ತಗೋತಾ ಇದ್ದೀವಿ.
sathvik ಅಂತೂ ಓಡಾಡ್ಕೊಂಡು ಆಟ ಆಡ್ತಾ ಇದ್ದ ಚೆನ್ನಾಗಿ. ಬೆಳಿಗ್ಗೆ ನಿದ್ದೆ ಮಾಡಿಲ್ಲ ಅವನು, ಹಂಗಾದ್ರೂ ಕೂಡ ಇಷ್ಟೊತ್ತವರೆಗೂ ಆ್ಯಕ್ಟಿವ್ ಆಗಿದ್ದ. ಒಳಗಡೆ ಹೋದ್ಮೇಲೆ ನಿದ್ದೆ ಮಾಡಿಬಿಡ್ತಾನೇನೋ ಅಂತ ಅಂದ್ಕೊಂಡಿದ್ದೆ, ಸದ್ಯ ನಿದ್ದೆ ಮಾಡಲಿಲ್ಲ ಅವನು. ನಾನು ಪಪ್ಪನ ಹತ್ರ ಹೋಗ್ತೀನಿ ಅಂತ ಅಂದ್ಬಿಟ್ಟು ಹೋಗಿ ಅವನು ಆಟ ಆಡ್ತಾ ಇದ್ದಾನೆ ಅಲ್ಲಿ. ಇಲ್ಲಿ ಏನಾದರೂ ಒಂದು ಸ್ನ್ಯಾಕ್ಸ್ ತಗೋಬೇಕು ಅಂತಂದ್ರೂ ಬಿಲ್ ಕೊಡೋದಕ್ಕೆ ಲೇಟ್ ಮಾಡ್ತಾರೆ. ಆವಾಗಲೇ ಆಲ್ರೆಡಿ 5 ನಿಮಿಷನೇ ಆಗಿತ್ತು. ಅಷ್ಟೋ ತನಕ ವೆಯ್ಟ್ ಮಾಡಿ ತಗೊಂಡು, ಇವನು ಬೇರೆ ನನ್ನ ಎತ್ಕೊ ಎತ್ಕೊ ಅಂತ ಇದ್ದ. ಅದಕ್ಕೆ ತಗೋ ನೀನೇ, ನಾನು ಎತ್ಕೋತೀನಿ ಅವನ್ನ ಅಂದ್ಕೊಂಡು ನನ್ನ ಕೈಲಿ ಕೊಟ್ಟರು. ಬಟ್ ಅವನು ಮಮ್ಮ ಮಮ್ಮ ಅಂತ ಅಂದ್ಬಿಟ್ಟು ಪುನಃ ಮತ್ತೆ ನನ್ನ ಹಿಂದೆ ಬರ್ತಾನೆ. ಬಂದ. ನಾವು ಯಾವ ಕಡೆ ಹೋಗಂಗಿಲ್ಲ, ಇಬ್ರು ಒಟ್ಟಿಗೆ ಇರಬೇಕು. ಆ ಕಡೆ ಒಬ್ರು ಈ ಕಡೆ ಒಬ್ರು ನಿಂತಿದ್ರೆ ಅವನು ಎಲ್ಲಿಗೆ ಹೋಗೋನು ಅಂತ ಸುಮ್ಮನೆ ಓಡಾಡ್ತಿರ್ತಾನೆ. ಅವ್ರ ಹತ್ರನೂ ಹೋಗಿ ಸ್ವಲ್ಪ ಹೊತ್ತು ನಿಂತ್ಕೊತಿದ್ದ, ನನ್ನ ಹತ್ರನೂ ಸ್ವಲ್ಪ ಹೊತ್ತು ಬಂದು ನಿಂತ್ಕೊತಿದ್ದ. ಇವಾಗ ಪಾಪ್ಕಾರ್ನ್ ತಗೊಂಡು ಬಂದ್ವಿ. ಅವನಿಗೆ ಆಲ್ರೆಡಿ ಹೊಟ್ಟೆ ಹಶ್ವಾಗಿತ್ತು ಅನ್ಸುತ್ತೆ. ಇವಾಗಲೇ ಕೊಡು ಕೊಡು ಅಂತ ಪಾಪ್ಕಾರ್ನ್ ಕೇಳ್ತಾನೆ ಇರ್ತಿದ್ದ. ಒಳಗಡೆ ಹೋದ್ವಿ. ಈ ಸಿನಿಮಾ ಹಾಲಲ್ಲಿ ನಾವು ಲಾಸ್ಟ್ ಟೈಮ್ ನೋಡಿದ್ದಂತಂದರೆ ಲವ್ ಮಾಕ್ಟೇಲ್ 2 ನೋಡಿದ್ವಿ. ಆವಾಗ ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ನೋಡಿದ್ದು. ಆವಾಗ ಸ್ವಲ್ಪ ಸೌಂಡ್ ಕಡಿಮೆ ಇರ್ತಿತ್ತು, ಇವಾಗಂತೂ ತುಂಬಾ ಸೌಂಡು. sathvik ಅಂತೂ ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತ ಇದ್ದ. ಮೂವಿ ಸ್ಟಾರ್ಟ್ ಆಯ್ತು ಇವಾಗ. ಇಂಟರ್ವಲ್ ಬಂತು. ಇಂಟರ್ವಲ್ ಬಂದ ತಕ್ಷಣ ಅವ್ನು ಜ್ಯೂಸ್ ಬೇಕು ಅಂತ ಕೇಳ್ದ. ಅಲ್ಲಿ ಪಕ್ಕದಲ್ಲಿ ಒಂದು ಹುಡುಗ ತಗೊಂಡಿತ್ತು ಅದಕ್ಕೆ. ಮತ್ತೆ ಮೂವಿ ಮುಗಿಸ್ಕೊಂಡು ನಾವು ಹೊರಗಡೆ ಬಂದ್ವಿ. ಮೂವಿ ಮಾತ್ರ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ಆ್ಯಕ್ಷನ್ ಮೂವಿ. ಇದು ಒನ್ ಡೇ ಮೂವಿ ಆದ್ರೂ ಸುದೀಪ್ ಸರ್ ಆ್ಯಕ್ಟಿಂಗ್ ಮಾತ್ರ ಸಖತ್ತಾಗಿತ್ತು. ಫೈಟ್ಸ್ ಎಲ್ಲ ಸೂಪರ್ ಆಗಿತ್ತು ಅಂತಲೇ ಹೇಳ್ಬೋದು. ಮೂವಿ ನೋಡ್ಕೊಂಡು ಮುಗಿಸ್ಕೊಂಡು ಗೇಮ್ ಝೋನಿಗೆ ಬಂದ್ವಿ. sathvikನ ಸ್ವಲ್ಪ ಹೊತ್ತು ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು. ಇವ್ನು ನೋಡಿದ್ರೆ ಒಂದು ಯಾವುದಾದ್ರೂ ಗೇಮ್ಗೆ ಹತ್ತಾನೆ, ಮತ್ತೆ ಬೇಡಮ್ಮ ಬೇಡಮ್ಮ ಅಂತ ಅಂದ್ಬಿಟ್ಟು ಇಳಿತಾ ಇದ್ದ. ಅದಕ್ಕೋಸ್ಕರ ಒಂದು ಕಾರ್ಡ್ ರೀಚಾರ್ಜ್ನು ಕೂಡ ಮಾಡಿಸ್ಲಿಲ್ಲ.
ಲಾಸ್ಟ್ ಟೈಮ್ ಹೋಗಿದಾಗ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದ. ಅವನಿಗೆ 1 ಇಯರ್ ಇದ್ದಾಗ ಒಂದ್ಸರಿ ಕರ್ಕೊಂಡು ಬಂದಿದ್ವಿ. ಅವಾಗ ಎಲ್ಲ ಗೇಮ್ನು ಆಟ ಆಡ್ದ. ಬಟ್ ಇವಾಗ ಒಂದು ಗೇಮ್ ಹತ್ತು ಅಂತಂದ್ರೆ ಸಾಕು, ಸ್ವಲ್ಪ ಹೊತ್ತಾದ್ಮೇಲೆ ಬೇಡ ಬೇಡ ಅಂತ ಇಳಿತಾ ಇದ್ದ. ಹಾಗೂ ಬೇರೆ ಒಂದು ಹುಡುಗಿನ ಕೂರಿಸ್ಬಿಟ್ಟು ಕೂರ್ಸಮ್ಮ ಅಲ್ಲೇ ಅಂತಂದ್ಬಿಟ್ಟು ಟ್ರೈನಲ್ಲಿ ಕೂರಿಸಿದ್ರು. ಅವನು ಅಳ್ತಾ ಇದ್ದ, ನಿದ್ದೆ ಬಂದ್ಬಿಟ್ಟಿತ್ತು. ಅದಕ್ಕೋಸ್ಕರ ಮತ್ತೆ ವಾಪಸ್ ಕರ್ಕೊಂಡು ಬರ್ತಾ ಇದೀವಿ ಅವನನ್ನ, ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು. ಅಲ್ಲಿಂದ ಇಳ್ದ್ಬಿಟ್ಟು ಫಸ್ಟ್ ಫ್ಲೋರಿಗೆ ಬಂದ್ವಿ. ಅವನು ಇನ್ನ ಕುದುರೆ ಬೇಕು ಕುದುರೆ ಬೇಕು ಅಂತ ಅಳ್ತಾನೆ ಇದ್ದ. ಅಲ್ಲಿ ಕುದುರೆ ಇತ್ತಲ್ಲ ಆಟ ಆಡೋದು, ಅದನ್ನ ಅದು ಆನ್ ಮಾಡಿದ್ರೆ ಭಯ ಪಟ್ಕೊಂಡು ಅಳ್ತಾ ಇದ್ದ. ಮತ್ತೆ ಅಲ್ಲಿಗೆ ಹೋಗ್ಬೇಕು ಅಂತ ಅಳ್ತಿದ್ದ ಇವನು. ಅದಕ್ಕೆ ಬೇಡ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದ್ಬಿಟ್ವಿ. ಸ್ವಲ್ಪ ಕೆಳಗಡೆ ಕಾರ್ ಇತ್ತು, ಅದರಲ್ಲಿ ಆಟ ಆಡ್ಸೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದೀವಿ. ಮತ್ತೆ ಇಲ್ಲಿ ಕ್ರಿಸ್ಮಸ್ಗೆ ಸ್ವಲ್ಪ ಡೆಕೋರೇಟ್ ಮಾಡಿದ್ರಲ್ಲ, ನಾವು ಕ್ರಿಸ್ಮಸ್ ಟೈಮ್ ಬರೋಕ್ಕಾಗಿರ್ಲಿಲ್ಲ, ನ್ಯೂ ಇಯರ್ ಎಲ್ಲಾದರೂ ಬಂದ್ವಿ. ಇಲ್ಲಿ ಸಿಂಪಲ್ ಆಗಿ ಡೆಕೋರೇಟ್ನ ಮಾಡಿದ್ರು. ಮತ್ತೆ ಜುಡಿಯೋ ಶಾಪ್ಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ. ಈ ಜುಡಿಯೋ ಶಾಪಲ್ಲಿ ಕಿಡ್ಸ್ ವೇರ್ಸ್ ಎಲ್ಲ ಜಾಸ್ತಿನೇ ಇತ್ತು, ಬಟ್ ಅಷ್ಟರಲ್ಲೇ ಚೆನ್ನಾಗಿರ್ಲಿಲ್ಲ ಅಂತ ಹೇಳ್ಬೋದು. ಆಮೇಲೆ ಜರ್ಕಿನ್ ನೋಡೋಣ ಅಂತ ಹೋದೆ. ಜರ್ಕಿನ್ ಅಂತೂ ಇಲ್ವೇ ಇಲ್ಲ, ಬರೀ ಸ್ವೆಟರ್ಸ್ ಅಷ್ಟೇನೆ ಇದ್ದಿದ್ದು. ನನಗೆ ಸ್ವೆಟರ್ಸ್ ಏನೂ ಇಷ್ಟ ಆಗಲಿಲ್ಲ. ಜುಡಿಯೋದಲ್ಲೂ ನಾವೇನು ತಗೊಳ್ಳಿಲ್ಲ. ಮತ್ತೆ ಇವನು ಅಳ್ತಾನೆ ಇದ್ದ, ಅದಕ್ಕೋಸ್ಕರ ಇವನಿಗೆ ಆಸ್ಕಲೇಟರ್ ಅಂತಂದರೆ ತುಂಬ ಇಷ್ಟ. ಈ ಥರ ಹೋಗೋದು ಬರೋದು ಈ ಥರ ಮಾಡಿಸ್ತಿದ್ರೆ ಅವ್ನಿಗೆ ತುಂಬ ಖುಷಿಯಾಗಿರುತ್ತೆ. ಮತ್ತು ನನ್ನ ತಂಗಿ ಜೊತೆ ನಾವು ಮಾಲಿಗೆ ಬಂದಾಗೆಲ್ಲ ಅವಳನ್ನ ತುಂಬ ಓಡಾಡಿಸ್ಬಿಡ್ತಿದ್ದ. ಆಸ್ಕಲೇಟರಲ್ಲಿ ಹೋಗೋಣ ಹೋಗೋಣ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಒಂದ್ಸರಿ ಹೋಗೋದು, ಮತ್ತೆ ಕೆಳಗಡೆ ಬರೋದು, ಆ ಥರ ಎಲ್ಲ ಓಡಾಡಿಸ್ಬಿಡ್ತಿದ್ದ ಅವನನ್ನು. ಇವಾಗ ಅವ್ರ ಅಪ್ಪನೂ ಕೂಡ ಕರ್ಕೊಂಡು ಹೋಗ್ತಾರೆ ಒಂದೆರಡು ಸರಿ. ಅದಕ್ಕೆ ಅಳ್ತಾನೆ ಇದ್ದ ಅವನು. ಇನ್ನೂ ಕೂಡ ಅವ್ನಿಗೆ ನಿದ್ದೆ ಬಂದ್ಬಿಟ್ಟಿತ್ತು, ನಿದ್ದೆನೂ ಮಾಡಿರಲಿಲ್ಲ. ಮತ್ತೆ ಕಾರಲ್ಲಿ ಕೂರಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅದಕ್ಕೂ ಬಿಲ್ ತಗೋತಾರೆ 100 ರುಪೀಸ್ ಏನು. 3 ರೌಂಡ್ ಓಡಿಸ್ತಾರೆ ಇಲ್ಲಿ. ಸ್ಟಾರ್ಟ್ ಮಾಡ್ತಾರೆ ಇವಾಗ ಕೂರಿಸ್ಬಿಟ್ಟು. ಅವಾಗ ಪಪ್ಪನು ಬಾ ಪಪ್ಪ ನೀನು ಬಾ ಬಾ ಅಂತ ಸುಮ್ಮನೆ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗು ಅಂತ ಅಳ್ತಿರ್ತಾನೆ. ಅವಾಗ ಒಂದು ರೌಂಡ್ ಏನೋ ಕೈ ಹಿಡ್ಕೊಂಡೇ ಕರ್ಕೊಂಡು ಹೋಗ್ತಾರೆ. ನೋಡಿ ಅವನು ಅಳ್ತಾ ಇದ್ದಾನೆ, ಎಷ್ಟು ಅಳ್ತಿದ್ದಾನೆ ಅವನು. ನಿದ್ದೆ ಬಂದ್ಬಿಟ್ಟಿತ್ತು ಅವನಿಗೆ, ಬೆಳಿಗ್ಗೆಯಿಂದ ನಿದ್ದೆನೇ ಮಾಡಿರಲಿಲ್ಲ. ಅವನಿಗೆ ಒಂದಿನ ನಿದ್ದೆ ಮಾಡಲಿಲ್ಲ ಅಂತಂದ್ರೂ ಹಾಗೇನೆ. ಅದಕ್ಕೆ ಮಕ್ಕಳನ್ನ ನಿದ್ದೆ ಚೆನ್ನಾಗಿ ಮಾಡಿಸ್ಬೇಕು ಅಂತ ಅನ್ನೋದು. ಎಲ್ಗೂ ಹೊರ್ಗಡೆ ಕರ್ಕೊಂಡು ಹೋಗೋಕ್ಕೂ ಆಗಲ್ಲ, ಈ ಥರ ಹಠ ಮಾಡ್ತಿರ್ತಾರೆ ನಿದ್ದೆ ಮಾಡಲಿಲ್ಲ ಅಂತಂದಾಗ. ಮತ್ತೆ ಜಾಸ್ತಿ ಅಳ್ತಾರೆ, ಅಳೋದನ್ನು ನೋಡೋಕ್ಕಾಗಲ್ಲ ನಮಗೆ. ನೋಡಿ ಕೈ ಹಿಡ್ಕೊಂಡು ಬರ್ತಾ ಇದ್ದಾರೆ, ನೋಡ್ಬಿಟ್ಟು ಸ್ಮೈಲ್ ಮಾಡ್ತಾರೆ. ಏನು ಇವನು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗು ಅಂತಾನಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಒಂದೆರಡು ರೌಂಡ್ ಏನೋ ಬರ್ತಾರೆ ಇದೇ ಥರ. ಅವರು ಟ್ರೈ ಮಾಡ್ತಾ ಇದ್ದಾರೆ ಕೈ ಬಿಟ್ಬಿಟ್ಟು ಹೋಗು ಅಂತ ಅನ್ನೋಕ್ಕೆ. ಅವನಂತೂ ಬಿಟ್ಬಿಟ್ರೆ ಸಾಕು ಕಿರ್ಚ್ಕೊಬಿಡ್ತಿದ್ದ, ಅಳ್ತಾ ಇದ್ದ ಜಾಸ್ತಿ, ನಿದ್ದೆ ಬಂದ್ಬಿಟ್ಟಿತ್ತಲ್ಲ ಅದಕ್ಕೋಸ್ಕರ.
ಇವಾಗ ನಾನು ಎತ್ಕೊ ಎತ್ಕೊ ಅಂತಿದ್ದಾನೆ. ಅವರು ಕೈ ಬಿಟ್ಬಿಟ್ಟು ಹೋಗಿ ಕರ್ಕೊಂಡು ಅಂತಿದ್ದಾರೆ. ಅವ್ನು ಹೋಗೋಕೆ ರೆಡಿ ಇಲ್ಲ, ತುಂಬ ಅಳ್ತಿದ್ದಾನೆ. ಆದರೂ ಇನ್ನೊಂದು ರೌಂಡ್ ತಾನೆ ಅಂತ ಅಂದ್ಬಿಟ್ಟು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಮತ್ತು ನೋಡಿ, ಆಸ್ಕಲೇಟ್ರಲ್ಲಿ ಎಷ್ಟೊಂದು ಸರಿ ಕರ್ಕೊಂಡು ಹೋಗಿದ್ದಾರೆ. ಒಂದೆರಡು ಸರಿನೇನೋ ಕರ್ಕೊಂಡು ಹೋದರು. ಮತ್ತೆ ಪುನಃ ಅಲ್ಲಿಗೆ ಹೋಗೋಣ ಅಲ್ಲಿಗೆ ಹೋಗೋಣ ಅಂತ ಇದ್ದ. ನಾವಿಲ್ಲಿ ಸ್ವಲ್ಪ ಹೊತ್ತು ಫೋಟೋ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಕರೆದೆ. ಇವ್ರು ಬಂದರು, ಫೋಟೋ ಕೂಡ ತಗೊಂಡ್ವಿ. ಮತ್ತೆ ನಾವು ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ ಇವಾಗ. ಸಾತ್ವಿಕ್ಗೆ ನಿದ್ದೆ ಬಂದಿದ್ರಿಂದ ನಮಗೆ ಪರ್ಚೇಸ್ ಮಾಡೋಕ್ಕೂ ಬಿಡಲಿಲ್ಲ, ಊಟ ಮಾಡೋದಕ್ಕೂ ಬಿಡಲಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.